ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಸೋಮೇಶ್ವರ ದೇವಾಲಯದ ಬಳಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ ಸರ್ವ ಪಕ್ಷಗಳ ಮುಖಂಡರು, ರೈತರ ಸಂಘಟನೆಗಳ ಮುಖಂಡರು, ಕನ್ನಡಪರ ಸಂಘಟನೆಗಳ ಮುಖಂಡರುಗಳನ್ನು ಕರೆದು ಮಾಗಡಿ ತಾಲೂಕಿಗೆ ಹೇಮಾವತಿ ನೀರು ಬಿಡುವ ವಿಚಾರದಲ್ಲಿ ತುಮಕೂರಿನ ಬಿಜೆಪಿ ನಾಯಕರುಗಳು ಅಡ್ಡಿಪಡಿಸುತ್ತಿರುವ ಬಗ್ಗೆ ಸಭೆಯಲ್ಲಿ ಚರ್ಚಿಸಿ ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದಂದು ಮಾಗಡಿ ತಾಲೂಕಿನ ಮರೂರು ಹ್ಯಾಂಡ್ ಪೋಸ್ಟ್ ಬಳಿ ಬೃಹತ್ ರಸ್ತೆ ತಡೆ ನಡೆಸಲಾಗುವುದು ಎಂದು ತಿಳಿಸಿದರು.
ಮಾಗಡಿಗೆ ನಾನು ಓದಿರೋ ಪ್ರಕಾರ ಆರ್ನೂರ ಎಪ್ಪತ್ತಾರು ಎಂ ಸಿ ಎಫ್ ಟಿ ನೀರಂತ ಕೊಟ್ಟಿದ್ದಾರೆ. ಅಂದ್ರೆ ಒನ್ ಟಿ ಎಂ ಸಿಲಿ ಅರವತ್ತೈದು ಪರ್ಸೆಂಟು ನಮ್ಮ ಮಾಗಡಿ ಜನಕ್ಕೆ ಬರಬೇಕು, ಮಾಗಡಿ ಅರವತ್ತಾರು ಕೆರೆಗಳಿಗೆ ಬರಬೇಕು. ಕೆರೆಗಳಿಗೆ ಬಂದ್ರೆ ಏನಾಗುತ್ತೆ, ಅಚ್ಚುಕಟ್ಟಿನ ರೈತರಿಗೆ ಅನುಕೂಲ ಆಗುತ್ತೆ, ಅಲ್ಲಿನ ಬೆಳೆಗಳಿಗೆ ಅನುಕೂಲ ಆಗುತ್ತೆ ಅಂತ ಸರ್ಕಾರದ ಆದೇಶ ಇದು. ಇದು ಯಾವುದೇ ರಾಜಕೀಯದವ್ರ ಆದೇಶ ಅಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವತ್ತಿನ ಜಲಸಂಪನ್ಮೂಲ ಇಲಾಖೆಯ ಕಾರ್ಯದರ್ಶಿಯವರು ಕಾವೇರಿ ನಿಗಮ ಮಂಡಳಿಯ ಕಾರ್ಯದರ್ಶಿಯವರಿಗೆ ಪತ್ರ ಬರೆದಿದ್ದಾರೆ, ಮಾಗಡಿಯ ಅರವತ್ತಾರು ಕೆರೆಗಳಿಗೆ ಆರ್ನೂರ ಎಪ್ಪತ್ತಾರು ಎಂ ಸಿ ಎಫ್ ಟಿ ನೀರನ್ನ ಕೊಡಬೇಕು ಅಂತ ಪತ್ರ ಬರೆದಿದ್ದಾರೆ. ಈಗೇನು ನಾವು ಎಕ್ಸ್ಪ್ರೆಸ್ ಕೆನಲ್ ಮಾಡ್ತಾ ಇದ್ದಾರೆ, ಈಗ ನಾಲೆ ಮೂಲಕ ಬಂದ್ರೆ ನೀರು ವೇಸ್ಟ್ ಆಗ್ಬಿಡುತ್ತೆ, ಪೋಲ್ ಆಗ್ಬಿಡುತ್ತೆ ಅಲ್ಲಲ್ಲೇ ನಿಂತ್ಕೊಂಡು. ಪೈಪ್ ಲೈನ್ ಮೂಲಕ ಬಂದೇನಾಗುತ್ತೆ, ಪಂಪ್ ಪ್ರೆಷರ್ ಮಾಡಿದಾಗ ಕೆರೆಗಳಿಗೆ ಈಸಿಯಾಗಿ ನಾವು ನೀರುಗಳನ್ನ ಹಾಕ್ಬೋದು. ಕೆಲವು ಬುದ್ಧಿಜೀವಿಗಳು ಏನ್ ಮಾಡ್ತಿದ್ದಾರೆ, ಕುಣಿಗಲ್ನಲ್ಲಿ ರೈತರುಗಳಿಗೆ ಎತ್ತಲು ಕಟ್ತಿದ್ದಾರೆ. ಏನಂತ, ಕುಣಿಗಲ್ಗೆ ಮೂರ್ ಟಿ ಎಂ ಸಿ ಹಾಕವ್ರೆ, ಈಗ ಎರಡು ಟಿ ಎಂ ಸಿ ಕೊಟ್ಟವ್ರೆ, ಮಾಗಡಿ ನೀರ್ನ ಕುಣಿಗಲ್ ಕೂಡ ನೀರಲ್ಲಿ ಎತ್ಕೊಂಡು ಹೋಯ್ತವ್ರೆ ಅಂತ. ಯಾವುದೇ ಕಾರಣಕ್ಕೂ ನಾವು ಎತ್ಕೊಂಡು ಹೋಗ್ತಾ ಇಲ್ಲ. ಕುಣಿಗಲ್ ಭಾಗ ಏನಿದೆ ಕುಣಿಗಲ್ಗೆ ಹೋಗುತ್ತೆ, ಮಾಗಡಿ ಭಾಗದ ನೀರ ಏನಿದೆ ಮಾಗಡಿ ಭಾಗಕ್ಕೆ ಬರುತ್ತೆ. ಆದ್ರೆ ಕೆಲವು ರಾಜಕೀಯ ಪ್ರೇರಿತ ಮುಖಂಡರು ಈಗ ಏನಾಗಿದೆ ಅಂದ್ರೆ, ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇತ್ತು, ಅನುಮತಿ ಕೊಟ್ರು, ಸರ್ಕಾರ ಬಿದ್ದೋಯ್ತು. ಜೆ ಡಿ ಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರ ಬಂತು, ಅವರು ಒಂದು ಅನುಮತಿ ಕೊಟ್ರು, ಬಿದ್ದೋಯ್ತು. ಬಿಜೆಪಿ ಸರ್ಕಾರ ಬಂತು. ಅವಾಗಿನ ರಾಜಕೀಯ ಪ್ರೇರಿತ ಮುಖಂಡರು ಅವ್ರಿಗೆ ಬೇಕಾದಂಗೆ ಅಪೋಸ್ ಮಾಡ್ಕೊಂಡು ಬೇಕಾದಂಗೆ ಸಪೋಸ್ ಮಾಡ್ಕೊಂಡ್ ಬಂದು ಇವತ್ತು ರೈತರನ್ನ ನಾವಿವತ್ತು ಬೀದಿಗೆ ತರೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಕೆಂಪೇಗೌಡರು ಬೆಂಗಳೂರಿನಲ್ಲಿ ಕೆರೆ ಕಟ್ಟೆ ಕಟ್ಟಿದಾಗ ರಾಜಕೀಯ ಮಾಡ್ಲಿಲ್ಲ, ಜಾತಿ ಮಾಡ್ಲಿಲ್ಲ, ಎಲ್ಲಾ ಕೆರೆಗಳಿಗೂ ನೀರ್ ಕೊಟ್ರು. ಅದೇ ರೀತಿ ಕೂಡ ಹೇಮಾವತಿ ನೀರು ಕೇವಲ ಕುಣಿಗಲ್ ಸ್ವತ್ತಲ್ಲ, ತುಮಕೂರು ಸ್ವತ್ತಲ್ಲ, ಇಡೀ ಕರ್ನಾಟಕದ ಸ್ವತ್ತು.
ಇವತ್ತು ಏನು ಹೊಸ ಯೋಜನೆನ ಡಿ ಕೆ ಶಿವಕುಮಾರ್ ನೀರಾವರಿ ಸಚಿವರಾದ ಮೇಲೆ ಒಂಬೈನೂರು ಕೋಟಿಗೆ ಅದನ್ನು ಯೋಜನೆಯನ್ನು ತಯಾರು ಮಾಡಿ ಸಂಪುಟದಲ್ಲಿ ಅನುಮೋದನೆಯಾಗಿ ಅದು ನೀರು ಬರ್ತಾಯಿದೆ. ನಾಲೆ ಮುಖಾಂತರ ಬರೋದ್ರಿಂದ ನೀರು ಪೋಲಾಗ್ತಕ್ಕಂಥದ್ದು, ರೈತರು ಅಲ್ಲಲ್ಲೇ ಆ ನೀರನ್ನ ಕದಿಯುವಂಥದ್ದು ಇದಾಗಬೇಕು ಆಗೋದ್ರಿಂದ ನೇರವಾಗಿ ನೀರು ಇಲ್ಲಿಗೆ ಬರಬೇಕು. ಒಂದು ವೇಳೆ ಇವತ್ತೇನು ತುಮಕೂರಿನ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ರಾಜಕಾರಣಿಗಳು ಮಾಗಡಿಗೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು ಅಂತಾರಲ್ಲ, ನೀರೇನು ಅವ್ರ ಆಸ್ತಿನ? ನೀರು ಆಕಾಶದಿಂದ ಬೀಳೋಂಥದ್ದು. ಇವತ್ತು ನಮ್ಮ ಕೆ ಆರ್ ಎಸ್ ನೀರನ್ನ ನಾವು ತಮಿಳ್ನಾಡು ಕೊಡ್ತಾ ಕೊಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣಗಳಿಷ್ಟೇ. ನೀರು ಎಲ್ಲರಿಗೂ, ಎಲ್ಲ ರಾಜ್ಯಗಳಿಗೂ ಸರಿ ಸಮಾನ ಹಂಚಿಕೆ ಆಗಬೇಕು. ಅದರ ನದಿ ಪಾತ್ರದಲ್ಲಿ ಯಾರ್ಯಾರು ಬರ್ತಾರೆ ಅವ್ರಿಗೆ ಹಂಚಿಕೆ ಆಗಬೇಕು. ಈ ದೃಷ್ಟಿಯಿಂದ ಮಾಗಡಿಗೆ ನೀರನ್ನ ಹೋಗಬಾರ್ದು ಅಂತ ಅವ್ರು ಕೇವಲ ಯಾವುದೋ ಅವೈಜ್ಞಾನಿಕ ಕಾರಣಗಳಿಂದ, ನಮ್ಮ ಮಾಜಿ ಶಾಸಕರು ಹೇಳ್ತಾರೆ ಇವತ್ತು ಎಕ್ಸ್ಪ್ರೆಸ್ ಕೆನಾಲು ಅವೈಜ್ಞಾನಿಕ, ಅವ್ರೇನೋ ಅವರು ನೀರಾವರಿ ತಜ್ಞರಾದರೆ ಅವರೇ ಹೇಳಿ ಯಾವುದು ವೈಜ್ಞಾನಿಕ. ಐದು ವರ್ಷ ಎಮ್ ಎಲ್ ಎ ಆಗಿದ್ರಲ್ಲ, ಇನ್ನೊಂದು ವಾರಕ್ಕೆ ನೀರು ಇಲ್ಲಿಗೆ ಬತ್ತು, ನೀರು ಸುರೀತು ಅಂತ ಹೇಳ್ತಿದ್ರಲ್ಲ, ವೈಜ್ಞಾನಿಕವಾಗಿ ಮಾಡಬೇಕಾಯ್ತಲ್ವ ಅವರು? ಅದು ಅವೈಜ್ಞಾನಿಕ ಆ ಹಿಂದೆ ಮಾಡಿದ್ದಂಥ ಯೋಜನೆ. ಇವತ್ತೇನು ಒಂಬೈನೂರು ಕೋಟಿಗೆ ಎಕ್ಸ್ಪ್ರೆಸ್ ಕೆನಾಲ್ ಮಾಡೋರು, ಇದು ವೈಜ್ಞಾನಿಕವಾದದ್ದು. ಇದನ್ನು ರಾಜ್ಯ ಸರ್ಕಾರ ಕೂಡಲೇ ಗಮನ ಹರಿಸಿ ತುಮಕೂರು ಜಿಲ್ಲೆಯ ಏನೇನು ಸೊಗಡು ಶಿವಣ್ಣವರಾದಿಯಾಗಿ, ಎಂ ಟಿ ಕೃಷ್ಣಪ್ಪನವರಾದಿಯಾಗಿ ಅಲ್ಲಿನ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಪಕ್ಷದವರು ಮಾಗಡಿಗೆ ಕೊಡಬಾರ್ದು ಅಂದರೆ ಮಾಗಡಿ ಜನ ಏನು ಪಾಪ ಮಾಡಿದ್ದೀವಿ, ಅವ್ರಿಗೆ ತಿಳುವಳಿಕೆ ಹೇಳೋ ಕೆಲಸವನ್ನು ಅದು ಮಾಡಬೇಕು. ತಿಳುವಳಿಕೆ ಹೇಳೋ ಕೆಲಸ ಮಾಡಬೇಕು ಅಂದರೆ ನಾವು ಸರ್ಕಾರದ ಗಮನ ಸೆಳಿಬೇಕು. ಸೆಳಿಬೇಕಾದ್ರೆ ನನ್ನ ಒಂದು ಅಭಿಪ್ರಾಯ, ಮರೂರು ಹ್ಯಾಂಡ್ ಪೋಸ್ಟ್ನಲ್ಲಿ ನಾವು ಹೈವೇಯನ್ನು ಬಂದ್ ಮಾಡೋಂಥದ್ದು.
ಈ ನೀರಾವರಿ ವಿಚಾರವಾಗಿ ಕುಣಿಗಲ್ಗೂ ಮತ್ತು ಮಾಗಡಿಗೂ ಇರುವಂತ ಮಧ್ಯದಲ್ಲಿ ಒಂದು ಸಮಸ್ಯೆ ಏನಿದೆ, ಈ ಬಿಡಬಾರ್ದು ಮಾಗಡಿಗೆ ಅನ್ನುವಂಥದ್ದು ನಮ್ಮ ಬ್ರದರ್ ಬಹಳ ಸ್ಪಷ್ಟವಾಗಿ ವಿಚಾರಗಳನ್ನ ತಿಳಿಸಿದ್ದಾರೆ. ಯಾಕೆ ಬಿಡ್ತಾ ಇಲ್ಲ, ಏನ್ ಬಿಡ್ತಾ ಇಲ್ಲ. ಮಧ್ಯವರ್ತಿಗಳು ಇದಕ್ಕೆ ಬಹಳ ಇಲ್ಲ ಸಲ್ಲದ ವಿಚಾರಗಳನ್ನ ಆ ರೈತರ ಮನಸ್ಸಲ್ಲಿ ತುಂಬಿ ಆ ಒಂದು ಆ ತುಂಬಾ ಒಂದ್ ಅಂದ್ರೆ ಇದಕ್ಕೆ ಬೇಡದೇ ಇರುವಂತ ವಿಷಯಗಳನ್ನ ಅಲ್ಲಿ ಬಿತ್ತುತ್ತಾ ಇರುವಂಥದ್ದು. ಸೊ ನಾವ್ ಹೇಳ್ತಾ ಇದೀವಿ, ಈ ಗುಡ್ಡಗಾಡು ಪ್ರದೇಶ, ಒಣಭೂಮಿ ಪ್ರದೇಶಕ್ಕೆ ಹೇಮಾವತಿ ನೀರಿನ ಒಂದು ಏನು ಇಲ್ಲಿ ಅವಶ್ಯಕತೆ ಇದೆ, ಅದು ಎಲ್ರಿಗೂ ತಲುಪಬೇಕಾಗಿದೆ. ಯಾಕೆಂದ್ರೆ ಇವತ್ತು ಕೆರೆ ಕಟ್ಟೆಗಳೆಲ್ಲ ತುಂಬಿತು ಅಂದ್ರೆ ಅಂತರ್ಜಲ ಅಭಿವೃದ್ಧಿ ಆಗ್ತಾ ಇರ್ತದೆ. ಅಂತರ್ಜಲ ಅಭಿವೃದ್ಧಿ ಆಯ್ತು ಅಂದ್ರೆ ರೈತರ ಅಭಿವೃದ್ಧಿ ಆಗ್ತಾರೆ. ಈ ಒಂದಲ್ಲ ಒಂದು ಬೆಳೆಗಳನ್ನ ಬೆಳೆಯುವಂಥದ್ದು ಮತ್ತು ಈ ದೇಶದ ಬೆನ್ನೆಲುಬು ಅಂತ ಏನು ರೈತರುಗಳು ಅಂತ ಹೇಳಿ ಎಲ್ಲಾ ಸರ್ಕಾರಗಳು ಮಾತಾಡುವಂತ ಸಂದರ್ಭದಲ್ಲಿ ಈಗಿನ ಏನು ನಮ್ಮ ಸರ್ಕಾರ ಬಹಳ ರೈತರ ಪರವಾಗಿ ನಿಲ್ತದೆ ಅನ್ನುವಂಥ ಬಹಳ ಆತ್ಮವಿಶ್ವಾಸವನ್ನ ನಾವು ಇಟ್ಕೊಂಡು ಆ ನಾವು ಈ ಒಂದು ಹೋರಾಟಕ್ಕೆ ಸಜ್ಜರಾಗ್ತಾ ಇದ್ದೇವೆ. ಆ ಸೊ ನಾವು ಇಡೀ ತಾಲೂಕು ಮತ್ತೆ ಜಿಲ್ಲೆಗೆ ಸಂಬಂಧಪಟ್ಟಂತ ಏನ್ ನೀರಾವರಿ ಅನುಷ್ಠಾನಗೊಳಿಸ್ಬೇಕು ಯೋಜನೆನ ಅಂತ ಹೇಳಿ ನಾವೆಲ್ಲರೂ ಕೂಡ ಒಕ್ಕೊರಳಿನ ತೀರ್ಮಾನವಾಗಿದೆ. ಆ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿ ಏನೇನೋ ಕಾರ್ಯ ಚಟುವಟಿಕೆಗಳು ನಡಿಬೇಕು, ರೈತರ ಪರವಾದಂತ ಕೆಲಸ ಕಾರ್ಯಗಳಿಗೆ, ಹೋರಾಟಗಳಿಗೆ ನಾವೆಲ್ಲರೂ ಕೂಡ ಸಜ್ಜರಾಗ್ತೀವಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಾವು ನಮ್ಮ ತ ನೀರಾವರಿ ತಜ್ಞರ ಹತ್ರ ಮಾತಾಡಿ ಕುಳಿತು ನಮ್ಮ ಮಂತ್ರಿಮಂಡಲದ ಜೊತೆ ಚರ್ಚೆ ಮಾಡಿ ಈ ಕೂಗು ನಮ್ಮ ರಾಷ್ಟ್ರ ಮಟ್ಟಕ್ಕೆ ಹೋಗಲಿ, ರಾಜ್ಯ ಮಟ್ಟಕ್ಕೆ ಹೋಗಲಿ, ನಾವೆಲ್ಲ ಒಕ್ಕಡಲಿಂದ ಮಾಗಡಿ ತಾಲೂಕಿನ ಪ್ರತಿಯೊಂದು ಮನೆಯೂ ರೈತರು ಬೀದಿಗೆ ಬರಬೇಕಾಗ್ತದೆ. ಯಾಕೆ ಅಂದರೆ ರೈತರ ಉಸಿರೇ ನೀರು. ರೈ ನೀರಿದ್ರೆ ನಾವು ಏನಾದರೂ ಮಾಡೋಕ್ಕೆ ಸಾಧ್ಯ. ಇಲ್ಲಿ ನೀರಿಲ್ಲ ಅಂದರೆ ನಮ್ಮ ಬೆಳವಣಿಗೆನೂ ಕಷ್ಟ, ನಮ್ಮ ಬದುಕೋದು ಕಷ್ಟ. ಅದರಲ್ಲೂ ಗುಡ್ಡಗಾಡು ಪ್ರದೇಶವಾಗಿರ್ತಕ್ಕಂಥ ನಂಜುಂಡಪ್ಪ ವರದಿ ಪ್ರಕಾರ ಮಾಗಡಿ ತಾಲೂಕು ಗುಡ್ಡಗಾಡು ಪ್ರದೇಶ, ಬಯಲುಸೀಮೆ ಅಂತ ನಾವು ಏನು ಅವರು ವರದಿ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಆಗೋದ್ರೂ ನಮ್ಮ ಮಾಗಡಿ ತಾಲೂಕಿಗೆ ನಮಗೆ ಒಂದು ಯೋಜನೆ ಕಾರ್ಯರೂಪಕ್ಕೆ ಬರಲಿ, ಹೇಮಾವತಿ ತಾಯಿ ನಮ್ಮ ಮಡಿಲಿಗೆ, ಮಾಗಡಿ ತಾಲೂಕಿನ ಮಡಿಲಿಗೆ ಸೇರಲಿ ಅಂತ ನಾವೆಲ್ಲ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಆ ಈ ಹೋರಾಟವನ್ನು ಸುಭದ್ರಗೊಳಿಸಿ ನಾವು ಎಚ್ಚರಗೊಳಿಸೋಣ ಸರ್ಕಾರವನ್ನು. ಆ ಸರ್ಕಾರ ಮಾಡೇ ಮಾಡ್ತದೆ ಅಂತ ನಾವು ಅಭಿಲಾಷೆಗಳನ್ನು ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ರೂಪಿಸೋಣ ಅಂತ ನಾನು ಹೇಳ್ಕೊತೀನಿ.
ಎಲ್ಲ ಶಾಸಕರಿಗೂ ನಾನು ಕೈ ಮುಗಿದು ಮನವಿ ಮಾಡೋದೇನು ಅಂದರೆ, ಈ ಸರ್ಕಾರ ಒಂದು ಕರಡು ಅಧಿಸೂಚನೆಯನ್ನು ಹೊರಡಿಸ್ತೈತೆ, ಅದನ್ನು ಬಹಿರಂಗವಾಗಿ ನೀವು ತೆರೆದಿಟ್ಬಿಟ್ಟು ನೀವು ಸ್ಟ್ರೈಕ್ ಮಾಡಿ. ಅದ್ರಲ್ಲಿ ಮಾಗಡಿ ಇಲ್ಲ ಅಂತಂದರೆ ಮಾಗಡಿಗೆ ನೀವು ತಡೆ ಬಡ್ಡಿ, ನೀವು ನಿಮ್ಮ ನೀರನ್ನ ಕುಣಗುಲ್ಗೆ ಮಡಿಕೊಳ್ಳಿ, ತುರುವೇಕೆರೆಗೆ ಮಡಿಕೊಳ್ಳಿ, ಎಲ್ಲರ ಮಡಿಕೊಳ್ಳಿ. ರಾಜಣ್ಣವರು ಇದಕ್ಕೆ ಬಹಳ ವಿರೋಧ ಮಾಡ್ತಾ ಇದ್ದಾರೆ. ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತಂದರೆ ಆ ಕರಡು ಪ್ರತಿನ ಪತ್ರಕರ್ತರ ಮುಂದೆ ಸಾರ್ವಜನಿಕವಾಗಿ ಪ್ರದರ್ಶನ ಮಾಡಿ. ಅದರಲ್ಲಿ ಮಾಗಡಿ ಏನಾದ್ರೂ ಮೆನ್ಷನ್ ಮಾಡಿದ್ದಾರೆ, ಅರವತ್ತಾರು ಕೆರೆಗೆ ಇಷ್ಟೇ ನೀರು ಕೊಡಬೇಕು ಅಂತ ಅವತ್ತೇ ಮಾಡಿದ್ದಾರೆ. ಅವತ್ತಿಲ್ದಿದ್ದು ಹೋರಾಟ, ಅವತ್ತು ಮಾಡದಿದ್ದಿದ್ದ ಹೋರಾಟ, ನಿಮಗೆ ಬಿಡಬಾರ್ದು ಅಂತ ಅವತ್ತು ದೊಡ್ಡ ದೊಡ್ಡ ಮುಖ ಮುಖಂಡರು ಹಾಸನದಲ್ಲೇ ಮಾಡಿದ್ರು. ಹಾಸನ ಜಿಲ್ಲೆ ಬಿಟ್ಟು ಹೇಮಾವತಿ ಮುಂದೆ ಕರಿಬಾರ್ದು ಅಂತ ಅವತ್ತು ನೀವೆಲ್ಲ ಹೋರಾಟ ಮಾಡಿ ಕೇಳ್ಕೊಳ್ಳಿಲ್ವಾ? ಆ ನೀವು ಕೇಳ್ಕೊಂಡಿದ್ದಕ್ಕೆ ವೈ ಕೆ ರಾಮಯ್ಯವರ ಶ್ರಮಕ್ಕೆ ಹೇಮಾವತಿ ನಿಮ್ಮ ತುಮಕೂರು ಹರಿದಿದ್ದಾಳೆ. ಈಗ ಮಾಗಡಿಗೆ ಯಾಕೆ ವಿರೋಧ? ಬರೀ ಹತ್ತು ಕಿಲೋಮೀಟ್ರಿಗೆ ಇಪ್ಪತ್ತು ಕಿಲೋಮೀಟ್ರಿಗೆ ಯಾಕೆ ವಿರೋಧ ಮಾಡ್ತೀರಾ? ಸರ್ಕಾರನೇ ಅದನ್ನು ಮಾಡಿದಾಗ ನೀವೆಲ್ಲರೂ ಒಪ್ಕೊಂಡ್ರಿ. ಅಂದಿನ ನಿಮ್ಮ ಎಲ್ಲ ಎಂಟು ಜನ ಒಂಬತ್ತು ಜನ ಎಮ್ ಎಲ್ ಎಗಳಿದ್ರಿ ತುಮಕೂರಲ್ಲಿ, ಎಲ್ಲರೂ ಒಪ್ಕೊಂಡ್ರಿ, ಎಲ್ಲ ಪಕ್ಷದವರು ಒಪ್ಕೊಂಡ್ರಿ. ಇವತ್ತು ಯಾಕೆ ವಿರೋಧ ಮಾಡ್ತಾ ಇದ್ದೀರಾ? ನಾವು ಆ ನೀರನ್ನ ತಗೊಂಡು ಏನಾರ ಮಾರಾಟ ಮಾಡೋಕ್ಕೇನಾದ್ರೂ ಕೇಳ್ತಾ ಇದ್ದೀವಾ? ಕೆರೆಗಳಿಗೆ ತುಂಬಿಸೋಕ್ಕೆ. ಆ ಕೆರೆಗಳು ತುಂಬಿದ್ರೆ ಅಂತರ್ಜಲ ಹೆಚ್ಚುತ್ತೆ, ಆ ಬೋರ್ಗಳಲ್ಲಿ ನೀರು ಬರ್ತದೆ. ಈ ಉದ್ದೇಶ ಅಷ್ಟು ಬಿಟ್ಟರೆ ಇದರಲ್ಲಿ ವ್ಯಾಪಾರೀಕರಣ ಏನೂ ಇಲ್ಲ.
ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ದಯವಿಟ್ಟು ನಿಮ್ಮ ಸ್ವಇಚ್ಛೆಗೆ ಏನಾದರೂ ಸಂಘಟನೆ ಮಾಡ್ಕೊಂಡಿದ್ದೀರಾ, ಇಲ್ಲ ತಾಲೂಕಿಗೆ ಏನಾದರೂ ರೈತರಿಗೆ ಅನುಕೂಲ ಮಾಡಬೇಕು ಮಾಡಬೇಕು ಅಂತ ಏನಾದರೂ ಸಂಘಟನೆ ಮಾಡ್ಕೊಂಡಿದ್ದೀರಾ? ಇದು ನಾನು ಓಪನ್ ಆಗಿ ಕೇಳ್ತಿದ್ದೀನಿ ನಿಮ್ಮನ್ನ. ನಿಮ್ಗೆ ಏನಾದರೂ ನೈತಿಕತೆ ಏನಾದರೂ ಇದ್ರೆ ಸಂಘಟನೆಗಳಿಗೆ ಒಂದು ಪ್ರತಿಭಟನೆ ಮಾಡೋಕೆ ರೂಪಿಸಕ್ಕೆ ಎಲ್ಲ ಸಂಘಟನೆ ಬಂದೀವಿ ಅಂತ ಹೇಳಿ ಇವತ್ತು ಸುಮ್ಮನೆ ನಾನು ಸಪ್ರೇಟ್ ಮಾಡ್ತೀನಿ ಅಂತ ಬಿಡಿ. ಇವತ್ತು ತಾಲೂಕಿನಲ್ಲಿ ಒಂದು ಮೆಸೇಜ್ ಏನಾಗುತ್ತೆ ಅಂದ್ರೆ, ಮಾಗಡಿ ತಾಲೂಕಲ್ಲಿ ಒಗ್ಗಟ್ಟಿಲ್ಲ ಮೆಸೇಜ್ ಹೋಗುತ್ತೆ, ಬೇಕಾಗಿಲ್ಲ ಅದು. ಪ್ರಾಮಾಣಿಕವಾಗಿ ಒಗ್ಗಟ್ಟಾಗಿ ಹೋರಾಟ ಮಾಡಿ, ಏನಾದರೂ ನೀರು ತರಕ್ಕೆ ಏನಾದರೂ ಹೋರಾಟ ಮಾಡಿ, ಇಲ್ಲ ಸ್ವಇಚ್ಛೆಗೆ ಹೋರಾಟ ಮಾಡಿದ್ರೆ ಮಾಡಂಗಿದ್ರೆ ನೀವು ಅವ್ರ ಮೇಲೆ ಅವ್ರು ಇದ್ಬಿಡ್ಲಿ ಆರಾಮಾಗಿ. ನಾವು ಬಂದಿರತಕ್ಕಂಥ ಏನು ಸಂಘಟನೆಗಳಿದ್ದಾರೆ, ರೈತ ಸಂಘಟನೆ ಇರ್ಬೋದು, ಈ ವಿಚಾರವಾಗಿ ಹೋರಾಟ ಮಾಡೋಕ್ಕೆ ಸಿದ್ಧ ಇದ್ದೀವಿ. ಮಾನ್ಯ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ನಿಮಗೂ ನೈತಿಕತೆ ಇದೆ. ನಿಮ್ಮ ನಿಮ್ಮ ತಾಲೂಕಿನ ರೈತರ ಅನ್ನ ಇದು ಮತದಾರರ ಋಣ ನಿಮ್ಮ ಮೇಲಿದೆ. ಎಲ್ಲ ವರ್ಗದ ಏನೋ ಜಿಲ್ಲಾ ಪಂಚಾಯತ್ ಇರ್ಬೋದು, ಇದನ್ನೇನು ಆಹ್ವಾನ ನಿಮ್ಗೇನು ಮನೆಗೆ ಬಂದು ಕೊಡ್ಬೇಕಾಗಿಲ್ಲ ಆಹ್ವಾನ. ನೀವು ಪೇಪರ್ ಓದ್ತಾ ಇದ್ರಿ, ಡೈಲಿ ನ್ಯೂಸ್ ನೋಡ್ತಾ ಇದ್ರಿ, ನಿಮ್ಮಲ್ಲಿ ಕೆಚ್ಚದೇನಾದ್ರೂ ಇದ್ರೆ ನಮ್ಮ ತಾಲೂಕಿಗೆ ನೀರು ತರಬೇಕು ಇದ್ರೆ ನೀವು ಹೋರಾಟಕ್ಕೆ ಬಂದು ಸಲ್ಸ್ ಬಂದು ನಿಂತ್ಕೋದ್ರಿ ಅಂತ ನಂಬಿಕೆ ಮೇಲೆ ಇವತ್ತು ನಾವು ಹೋರಾಟ ಮಾಡಕ್ಕೆ ತಯಾರು ಮಾಡ್ತಿದೀವಿ. ಮಾಧ್ಯಮ ಮಿತ್ರರು ಸಹ ಇದು ಸೇರಲೇಬೇಕು, ರೈತರ ಮುಖ ರೈತರು ವಿಚಾರವಾಗಿ, ತಾಲೂಕಿನ ನೀರಿನ ವಿಚಾರವಾಗಿ. ಇವತ್ತು ಮಾಗಡಿ ತಾಲೂಕಿನಲ್ಲಿ ಕೆಂಪೇಗೌಡರು, ಮಾಗಡಿ ಕೆಂಪೇಗೌಡರು ಅವತ್ತು ಆಳ್ವಿಕೆ ಮಾಡಿದ್ರು, ಹಾಸನನ ಆಳ್ವಿಕೆ ಮಾಡಿದ್ರು ಅವರು, ಅಂತ ಪುಣ್ಯಾತ್ಮರು.
ಅವತ್ತು ಯಾವತ್ತು ಭೇದಭಾವ ಮಾಡಲಿಲ್ಲ, ಕೆರೆ ಕಟ್ಟೆಗೆ ಭೇದಭಾವ ಮಾಡಲಿಲ್ಲ ಯಪ್ಪ. ಇವತ್ತು ಯಾರು ನಮ್ಮ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳು ಹುಟ್ಟಿದವರು, ಅವ್ರಿಗೆ ಅನ್ಯಾಯ ಮಾಡ್ತಿದ್ರು ಇವತ್ತು ಜನಪ್ರತಿನಿಧಿಗಳು. ಅವ್ರ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ, ಅವ್ರ ಪಕ್ಷದ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಮಾಗಡಿ ರೈತರ ಹೆಸರಲ್ಲಿ, ಇದು ಇದು ಹೇಮಾವತಿ ಹೆಸರಲ್ಲಿ ಇದು ಬೇಳೆ ಬೇಯಿಸ್ಕಿದ್ರೆ ಅಷ್ಟೇ ಹೊರತು ಬೇರೆ ಏನು ಇವ್ರ ಕೈಲಿ ಮಾಡೋಕ್ಕಾಯ್ತಾ ಇಲ್ಲ. ಹಿಂದೆ ಹೇಳ್ದಂಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಎಪ್ಪತ್ತರಲ್ಲಿ ನಿಗದಿ ಆಗಿದೆ ಇಷ್ಟು ನೀರು ಅಂತ. ಆ ನೀರನ್ನ ಮಾಗಡಿ ರೈತರು ಸಂಘಟನೆಗಳು ಕೇಳ್ತಿವೆ, ದಯವಿಟ್ಟು ಆ ನೀರು ಕೊಡಿ ಸ್ವಾಮಿ. ನೀವು ನಿಮ್ಮ ಕ ಅಲ್ಲಿನ ರೈತರು ನೀರು ಕೀಳಕ್ ನಾವು ತಯಾರಿಲ್ಲ, ನಾವು ರೈತರೆಯ, ಅವ್ರು ನಮ್ಮ ಅಣ್ತಂದಿರೆ, ಅವ್ರು ನಮ್ಮ ಅಣ್ತಂದಿರೆ. ಈ ಮಾಡಿದಲ್ಲ ಕೆಲಸ ಏನೋ ಮಣ್ಣು ಸುರಿಯ ಕೆನಲ್ಗೆ, ದಯವಿಟ್ಟು ತಪ್ಪು ಮಾಹಿತಿ ಇದು. ನೀವ್ ಹಂಗ್ ಮಣ್ಣು ಸುರಿದ್ರೆ ನಾವ್ ಇಲ್ಲೇ ರಸ್ತೆ ಬಗ್ಗೆ ಬಿಸಾಕ್ತಿವಿ, ಕುಣಿದು ಹೋಗಂಗಿಲ್ಲ ಬರಂಗಿಲ್ಲವಲ್ಲ ಹಂಗ್ರೆ. ಇದೆಲ್ಲ ತಿಳಿದಂತ ಜನಪ್ರತಿನಿಧಿಗಳು, ಮಾಜಿ ಸಚಿವರು ಇರ್ಬೋದು, ಮಾಜಿ ಶಾಸಕರು ಇರ್ಬೋದು, ಅಲ್ಲಿನ ನಂಬಾಗದ ಮಾಗಡಿ ರೈತರು ಬದುಕಬೇಕು ಅನ್ನೋ ನಿಟ್ಟಿನಲ್ಲಿ ತಿಳ್ಕೊಂಡು ವಿಚಾರ ಮಾಡಿ ನೀರ್ನ ಇದು ಯಾವುದೇ ಕಿತ್ತಾಟ ಮಾಡ್ದಂಗೆ ನೀರನ್ನ ಕೊಡ್ಬೇಕು ಮನವಿ ಮಾಡ್ತಾ ಇದ್ದಾರೆ.
ಇವತ್ತು ಬೆಳಗ್ಗೆಯಿಂದ ಪಕ್ಷಾತೀತವಾಗಿ ಎಲ್ಲ ತಾಲೂಕಿನ ಸಂಘಟನೆಗಳು ಒಗ್ಗಟ್ಟಿನಲ್ಲಿ ಒಕ್ಕರಳಿನಿಂದ ಒಂದು ಚಿಂತನೆಯನ್ನು ಪ್ರಾರಂಭ ಮಾಡಿ, ಇದೇನು ಹಿಂದೆ ಇವತ್ತು ಮಾಡಿದ್ದೇನಲ್ಲ, ಇದು ಹಿಂದೆ ಇದ್ದಂಥ ಸರ್ಕಾರದಲ್ಲಾಗಿರ್ತಕ್ಕಂಥ ಕಾನೂನಾತ್ಮಕವಾಗಿ ಅವರು ಸಂವಿಧಾನ ಬರೆದ್ರು. ಆ ಸಂವಿಧಾನದಂತೆ ಈ ಎರಡೂ ಜಿಲ್ಲೆಗೆ ನೀರಿನ ಅವಶ್ಯಕತೆ ಏನೇನು, ಯಾವ್ಯಾವ ತಾಲೂಕಿಗೆ ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಟಿ ಎಮ್ ಸಿಯನ್ನು ನಿಗದಿ ಮಾಡಬೇಕು, ಯಾವ ನಾಲೆಯಿಂದ ತಗೋಬೇಕು, ಯಾವ ಒಂದು ಡ್ಯಾಮಿಂದ ತಗೋಬೇಕು ಅಂತಕ್ಕಂಥದ್ದು ನಾವೇನು ಇವತ್ತಿಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮುಖಂಡರು ಯಾರೂ ಬರ್ಕೊಂಡಿಲ್ಲ. ನಾವು ಹಿಂದೆ ಆಗಿರ್ತಕ್ಕಂಥದ್ದನ್ನ ಕಾನೂನಾತ್ಮಕವಾಗಿ ಕೊಡಿ ಅಂತಕ್ಕಂಥದ್ದು ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು. ಇತ್ತೀಚೆಗೆ ತುಮಕೂರು ಜಿಲ್ಲೆಯಲ್ಲಿ ನಾವಿಲ್ಲಿಂದ ಕಳಿಸ್ಬಿಡಲ್ಲ ನೀರು ಅಂತ ಹೇಳಿ ಮಾಡ್ತಾ ಇರೋದು ನಾನು ಮೊದಲನೇದಾಗಿ ಖಂಡಿಸ್ತೀನಿ. ಯಾಕೆಂದರೆ ಯಾರು ಪ್ರಾರಂಭ ಮಾಡಿದ್ರು ಅವರು ಒಬ್ಬರು ಸಚಿವರಾಗಿ ಅವತ್ತೇನು ಮಾಡ್ತಾಯಿದ್ರು, ಅವರೇ ಸರ್ಕಾರದಲ್ಲಿದ್ದರು, ಅವರೇ ಸಚಿವರಾಗಿದ್ರು, ಜಿಲ್ಲೆ ಸಚಿವರಾಗಿದ್ದರು, ಅವತ್ತೇನು ಮಾಡ್ತಾಯಿದ್ರು? ಇವತ್ತು ರಾಜಕೀಯಕ್ಕೋಸ್ಕರ ಈ ಒಂದು ನೀರಿನಲ್ಲಿ ಆಟ ಆಡಬಾರ್ದು, ರೈತರ ಜೊತೆ ಚೆಲ್ಲಾಟ ಆಡಬಾರ್ದು, ಗ್ರಾಮೀಣ ಪ್ರದೇಶದ ಜನತೆ ಜೊತೆ ಕುಸ್ತಿ ಆಗಬಾರ್ದು. ಇಂಥ ವಾತಾವರಣನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಮೊದಲನೇದಾಗಿ ನಾನು ತಾಲೂಕಿನ ಒಬ್ಬ ರೈತನ ಮಗನಾಗಿ ನಾನು ಖಂಡಿಸ್ತೀನಿ. ಯಾವುದೇ ಪಾರ್ಟಿ ಅಲ್ಲ, ಯಾವುದೇ ವ್ಯಕ್ತಿ ಅಲ್ಲ. ನಾನು ಯಾವುದೇ ಸಂದರ್ಭದಲ್ಲಿ ತಾಲೂಕಿಗೆ ಅನ್ಯಾಯ ಆಗೋದಕ್ಕೆ, ಅನ್ಯಾಯ ಆಗ್ತಾ ಇದೆ ಅಂದಾಗ ಯಾವುದೇ ಮುಖಂಡರು ಕರೆದಾಗ ಮೊದಲನೇ ಅವ್ರ ಜೊತೆಲಿ ಹೆಜ್ಜೆಯನ್ನು ಹೆಜ್ಜೆ ಹಾಕ್ತೇನೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾಳೆ ಇಪ್ಪತ್ತ ನಾಲ್ಕನೇ ತಾರೀಕು ಮೊದಲನೇ ಸಾಂಕೇತಿಕವಾಗಿ ನಮ್ಮೆಲ್ಲ ಮುಖಂಡರು ಮರೂರ್ ಹ್ಯಾಂಡ್ ಪೋಸ್ಟಲ್ಲಿ ಒಂದು ಹೈವೇನ ತಡೆ ಒಡ್ಡೋ ಮುಖೇನ ಗಮನ ಸೆಳೀಬೇಕು ರಾಜ್ಯ ಸರ್ಕಾರಕ್ಕೆ ಅಂತ ತೀರ್ಮಾನವನ್ನು ಮಾಡಿದ್ದಾರೆ. ಅದಕ್ಕೆ ತಾಲೂಕಿನ ಎಲ್ಲ ಈಗಿರ್ತಕ್ಕಂಥ ಹಾಲಿ ಶಾಸಕರಾದಂಥ ಬಾಲಣ್ಣವರು, ಹಿಂದೆ ಬಾಲಣ್ಣವ್ರು ಹೇಳ್ತಾ ಇದ್ರು, ಒಂದು ಕೋಟೆ ಮೈದಾನ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು, ಹೇಮಾವತಿ ತಂದ್ಬಿಡೋಕ್ಕಾಗುತ್ತಾ ಅಂತ. ಸನ್ಮಾನ್ಯ ಎಚ್ ಎಂ ರೇವಣ್ಣವರು ಪ್ರಾರಂಭ ಮಾಡಿದ್ರು. ಆ ಪ್ರಾರಂಭ ಮಾಡಿದ್ದ ದಿನವನ್ನು ನೆನಪು ಮಾಡಿಕೊಂಡು ಇವತ್ತು ಬರುವಂಥದಕ್ಕೆ ಅವಕಾಶ ಇರ್ತಕ್ಕಂಥದ್ದನ್ನ ಬಾಲಕೃಷ್ಣ ಅವರು ಹೆಜ್ಜೆ ಹಾಕೋ ಮುಖೇನ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಎ ಮಂಜಣ್ಣವರು ಅವರು ಈ ಕಾರ್ಯಕ್ರಮಕ್ಕೆ ಒಂದು ಸಾರಿ ಈ ಕ್ಷೇತ್ರದ ಶಾಸಕರಾಗಿದ್ದಾರೆ. ಋಣವನ್ನು ತೀರಿಸುವಂಥ ಕೆಲಸ ನಾವೆಲ್ಲ ಸೇರಿ ಮಾಡಬೇಕಾಗಿದೆ. ಅದಕ್ಕೆ ಪಕ್ಷಾತೀತವಾಗಿ ಭಾರತೀಯ ಜನತಾ ಪಾರ್ಟಿಯಿಂದ ಪ್ರಸಾದ್ ಗೌಡರು ಕಳೆದ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು, ಅವ್ರನ್ನೂ ಕರೆಯೋಣ ಮುಖೇನ ಎಲ್ಲರೂ ಒಗ್ಗಟ್ಟಿನಿಂದ ಬಂದು ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ನಾನು ತಾಲೂಕಿನ ಜನತೆ ಪರವಾಗಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ಮೂರು ಜನ, ಸನ್ಮಾನ್ಯ ಬಾಲಣ್ಣವರು, ಸನ್ಮಾನ್ಯ ಎ ಮಂಜಣ್ಣ ಮತ್ತು ಪ್ರಸಾದ್ ಗೌಡರು, ಇಷ್ಟು ಜನ ಎಚ್ ಎಂ ರೇವಣ್ಣವರು ಪ್ರಾರಂಭ ಮಾಡಿದ್ರು ಅಂತ ಅದೇ ಹೇಳಿದ್ರು.
ಎಚ್ ಎಂ ರೇವಣ್ಣವರು
ಪಾಪ ಅವರೇ ಅವ್ರನ್ನೂ ಬರುವಂಥದಕ್ಕೆ ಬಂದು ಕೈ ಜೋಡಿಸಿ, ಯಾಕೆಂದ್ರೆ ಅವ್ರು ಪ್ರಾರಂಭ ಮಾಡಿದ್ದು.
ಹಾಂ, ಅದು ಅವ್ರನ್ನು ಕರೆಸಿ.
ಇವತ್ತು ಅವ್ರು ಹೋರಾಟ ಮಾಡಬೇಕಾಗ್ತದೆ, ಯಾಕಂದ್ರೆ ಸರ್ಕಾರದಲ್ಲಿ ಇವತ್ತು ಕ್ಯಾಬಿನೆಟ್ ದರ್ಜೆ ಸ್ಥಾನದಲ್ಲಿ ಇದ್ದಾರೆ, ಅವರು ಬರಬೇಕು. ಅದಕ್ಕೆ ಕರೆಯುವಂಥದಕ್ಕೆ ನಮ್ಮೆಲ್ಲ ಮುಖಂಡರು ಮಾಡ್ತಾರೆ, ಬರಬೇಕು ಅಂತ ನಾನು ವಿನಂತಿಯ ತಮ್ಮ ಕಿರಣನ್ನು ಸಹಿತ ಮನವಿ ಮಾಡ್ತಾ, ಒಟ್ಟಾರೆ ಅವತ್ತು ಇಪ್ಪತ್ನಾಲ್ಕನೇ ತಾರೀಕು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ಯಶಸ್ವಿ ಆಗಬೇಕು. ಅರವತ್ತಾರು ಕೆರೆಗಳು ನೀರು ತುಂಬಿಸ್ಬೇಕಾದ್ರೆ ಅಂಥ ಕಡೆ ಗಮನ ಕೊಡಲಿ, ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸೋಣ. ಅಂಥ ಕಡೆ ಸರ್ಕಾರಕ್ಕೆ ಗಮನ ಸೆಳೀಲಿ, ಸರ್ಕಾರಕ್ಕೆ ಹೋರಾಟ ಮಾಡಲಿ, ನಾವು ಬೆಂಬಲ ಕೊಡೋಣ. ಎಲ್ಲೋ ಒಂದು ಕಡೆ ಒಳ್ಳೆ ಕೆಲಸಕ್ಕೆ ಅಡ್ಡಿ ಆಗೋದು ಬೇಡ. ಅವ್ರ ಜೊತೆಲೂ ಪಕ್ಷದ ವತಿಯಲ್ಲೂ ಏನು ಮಾತಾಡಬೇಕು ಅದ್ರ ಅದನ್ನು ಸಹಿತ ನಾನು ಮಾತಾಡೋರಿದ್ದೀನಿ. ಒಟ್ಟಾರೆ ಪಕ್ಷಕ್ಕಿಂತ ತಾಲೂಕಿನ ಜನತೆಯ ಹಿತ ಮುಖ್ಯ ಅನ್ನೋದು ಗುರಿ ಇಟ್ಕೊಂಡು ನಾವು ಯಾವುದೇ ನಿರ್ಣಯ ತೆಗೆದುಕೊಳ್ಳಿ, ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಸರ್, ಈ ಕಾಮಗಾರಿ ಸ್ಟಾರ್ಟ್ ಮಾಡಿರೋದು ಉಪಮುಖ್ಯಮಂತ್ರಿಗಳು, ಅವ್ರ ಗಮನ ಸೆಳೀತಾರೆ ಸರ್. ಯಾಕೆಂದರೆ ಎಕ್ಸ್ಪ್ರೆಸ್ ಕೆನಾಲು ಅವರೇ ಜಲಸಂಪನ್ಮೂಲ ಸಚಿವರಾಗಿರೋದ್ರಿಂದ ಈಗ ಅದನ್ನೇ ವಿರೋಧ ಜಾಸ್ತಿ ಆಗಿದೆ. ಅದಕ್ಕೆ ನೀವು ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಆಗೋದೇನಾರು ಮಾಡ್ತೀರಾ ಸರ್?
ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆಯವರು ನಮ್ಮ ತಾಲೂಕಿಗೆ ಒಂದು ಹೆಚ್ಚು ಒತ್ತನ್ನು ಕೊಡ್ತಾರೆ ಅಂತ ವಿಶ್ವಾಸ ನಮಗಿದೆ. ಯಾಕೆಂದರೆ ಕೆರೆಗಳಿಗೆ ನೀರು ತುಂಬಿಸೋ ಕಾರ್ಯದಲ್ಲಿ ಅವ್ರದೇ ನೀರಾವರಿ ಸಚಿವರು. ಅವರು ಎರಡೂ ಜಿಲ್ಲೆಯ ಪ್ರಮುಖರನ್ನ ಸಭೆ ಕರೆದು, ಚುನಾಯಿತ ಪ್ರತಿನಿಧಿಗಳ ಸಭೆ ಕರೆದು ಲೋಕಸಭಾ ಸದಸ್ಯರಿರ್ಬೋದು, ಎರಡು ಜಿಲ್ಲೆ ಶಾಸಕರುಗಳಿರ್ಬೋದು, ಮಂತ್ರಿಗಳಿರ್ಬೋದು, ಪಕ್ಷಾತೀತವಾಗಿ ಎಲ್ಲ ಮುಖಂಡರನ್ನ ಸಭೆ ಕರೆದು ಇದಕ್ಕೆ ಒಂದು ಹಿತಶ್ರೀಯನ್ನು ಆಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಸನ್ಮಾನ್ಯ ನಾನು ಅವಾಗಲೇ ಹೇಳಿದೆ, ಸಚಿವರು ಶಿವಣ್ಣ ಅವ್ರು ಮಂತ್ರಿ ಆಗಿದ್ರಂತೆ, ಇವಾಗ ನಮ್ಮ ಪಕ್ಷದಲ್ಲಿ ಇಲ್ಲ, ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀವಿ. ಆರು ವರ್ಷಗಳ ಕಾಲ ಸಸ್ಪೆಂಡ್ ಆಗಿದ್ದಾರೆ. ಅವರು ರಾಜಕಾರಣ ಮಾಡಬೇಕು ಅನ್ನೋದೊಂದು ಪ್ರಾರಂಭವನ್ನು ಮಾಡಿಕೊಂಡು ಎಲ್ಲ ಪಕ್ಷದ ಸಹಕಾರವನ್ನು ತೆಗೆದುಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಜೊತೆಲ್ಲ ಮಾತಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಕುಡಿಯೋ ನೀರಿಗೆ ಗಡಿಗಳಿಲ್ಲ. ಯಾರು ವಿರೋಧ ಮಾಡ್ತಿದ್ದಾರೆ, ಇಲ್ಲಿವರೆಗೆ ಏನು ಮಾಡ್ತಾ ಇದ್ರು? ಆರಂಭ ಆಗಿ ಇಷ್ಟೆಲ್ಲ ಕೆಲಸ ಆಗಿ ತಡೀತಾರೆ ಅಂದರೆ ತಾವು ಎಲ್ಲ ಪಕ್ಷದವ್ರನ್ನ ಕರ್ಕೊಂಡು ಮುಖ್ಯಮಂತ್ರಿಗಳನ್ನೇ ಭೇಟಿ ಮಾಡಿ ಸುಮ್ಮನೆ ಇಲ್ಲಿ ಮನವಿ ಕೊಡ್ತೀವಿ, ಹೋರಾಟ ಅವೆಲ್ಲ ನಡೆಯೋದಿಲ್ಲ. ಒಂದು ನಿಮಿಷ, ತುಂಗಭದ್ರಾ ನದಿ ಎಲ್ಲಿದೆ?
ಖಂಡಿತ
ಮಡಕಶಿರಾ ಕುಡಿಯೋ ನೀರು ತಂದಿದ್ದಾರೆ. ಶಿರಾ ಕೃಷ್ಣಾ ನದಿ ದಡದಲ್ಲಿದೆ, ಹೇಮಾವತಿ ನೀರು ಹೋಗುತ್ತೆ. ಮಾಗಡಿಗೆ ಯಾಕೆ ಅಡ್ಡಿಪಡಿಸ್ತೀರಿ ಸ್ವಾಮಿ?
ಅದನ್ನೇ ಈಗ
ಒಂದು ಸಾವಿರ ಕೋಟಿ ಸರ್ ಇದು ಅನುದಾನ, ಇದು ಬಿಡುಗಡೆ ಆಗೋದು.
ಗೊತ್ತು ಗೊತ್ತು ಒಂಬೈನೂರು ಕೋಟಿ ಒಂಬೈನೂರು ಕೋಟಿ
ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ.
ಒಂಬೈನೂರು ಪ್ಲಸ್ ಹಿಂದಿದ ಆರ್ನೂರು.
ಈಗ ನಾಲ ಇದು ನಿಜವಾಗ್ಲೂ ನೀವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಸರಿ ಇದೆ. ಮೊದಲನೇ ಹೆಜ್ಜೆ ನಮ್ಮೆಲ್ಲ ರೈತ ಸಂಘದ ಮುಖಂಡರು, ನಮ್ಮೆಲ್ಲ ಪದಾಧಿಕಾರಿಗಳು ಎಲ್ಲ ಅನೇಕ ಪಕ್ಷಾತೀತ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ತದನಂತರ ಸನ್ಮಾನ್ಯ ಎಚ್ ಎಂ ರೇವಣ್ಣವ್ರನ್ನ, ಸನ್ಮಾನ್ಯ ಬಾಲಕೃಷ್ಣ ಅವ್ರನ್ನ, ಸನ್ಮಾನ್ಯ ಹೇಮಂಜ್ ಅವ್ರನ್ನ ಎಲ್ಲರನ್ನೂ ಕರ್ಕೊಂಡು ಜಲಸಂಪನ್ಮೂಲ ಸಚಿವರನ್ನು ಭೇಟಿ ಮಾಡುವಂಥದ್ದಕ್ಕೂ ಅವ್ರಾಗ್ಲಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳು ಅಂತ, ಯಾಕಂದ್ರೆ ಸಚಿವರೇ ಇರೋದ್ರಿಂದ ಸಚಿವರ ಹಂತದಲ್ಲೇ ತೀರ್ಮಾನ ಆಗ್ತದೆ ಅಂತ ನಾನು ಎರಡು ಜಿಲ್ಲೆಯ ಪಕ್ಷಾತೀತವಾಗಿ ಒಂದು ಸಮನ್ವಯ ಸಮಿತಿ ಸಭೆ ಕರೀರಿ ಅಂತ ನಾನು ಮಾನ್ಯ ಉಪಮುಖ್ಯಮಂತ್ರಿಗಳು ನಾನು ಮನವಿ ಮಾಡಿದ್ದೆ ಅವಾಗಲೇ. ಅಲ್ಲಾಗ್ಲಿಲ್ಲ ಅಂದ್ರೆ ಅವರೇ ಮುಖ್ಯಮಂತ್ರಿಗಳು, ಅವ್ರ ನೇತೃತ್ವದಲ್ಲಿ ಹೋಗೋಣ, ಅವ್ರ ಜಿಲ್ಲೆ ಇದು,
ಒಂದು ಕಾಲದಲ್ಲಿ ಯಾರು ಪ್ರತಿಭಟನೆ ಪ್ರತಿಭಟನೆ ಮಾಡೋ ಪ್ರದೇಶಗಳೆಲ್ಲವೂ ಕೂಡ ಮಾಗಡಿ ಆಳ್ವಿಕೆಗೆ ಸೇರಿದ್ದು.
ತುಮಕೂರು ಕನಕಪುರ ರಾಮನಗರ ಜಿಲ್ಲೆ ಅವ್ರ ಜಿಲ್ಲೆ ಇದು.
ಮತ್ತೆ ಪ್ರತಿಭಟನೆ ಮಾಡ್ತಕ್ಕಂಥ ಪುಣ್ಯಾತ್ಮರು ಯಾರಿಗೆ ವಿರುದ್ಧ ಮಾಡ್ತಾವ್ರವರು? ಕೆಂಪೇಗೌಡರಿಗೆ ಮಾಡ್ತಾರೆ, ಸಿದ್ಧಗಂಗಾ ಶ್ರೀಗಳಿಗೆ ವಿರುದ್ಧ ಮಾಡ್ತಿದ್ದಾರೆ. ಕುಡಿಯೋ ನೀರು ಯಾರ ಹಂಗೂ ಇಲ್ಲ, ಯಾಕೆ ಅಡ್ಡಿಪಡಿಸ್ತೀರಿ?
ಇಲ್ಲಿ ನಾನು ಅವಾಗಲೇ ಹೇಳಿದೆ, ಇದು ಪ್ರಾರಂಭ ಮಾಡಿದ್ದೆ ಶಿವಣ್ಣವರು, ಸೊಗಡು ಶಿವಣ್ಣವ್ರು. ನಾನು ಮೊದಲನೇ ದಿನನೇ ಗಮನ ಹರಿಸಿದೆ. ಅವ್ರಿಗೆ ಒಂದು ರಾಜಕಾರಣದಲ್ಲಿ ಸಸ್ಪೆಂಡ್ ಆಗಿತ್ತು, ಅವ್ರ ಪಕ್ಷದಲ್ಲಿ ಪುನಃ ವಾಪಸ್ ಬರಲಿ ಅನ್ನೋ ಸೇರಿಸ್ಕೊಳ್ಳಿ ಅನ್ನೋ ದೃಷ್ಟಿಗೆ ಇದೊಂದು ಕಾರ್ಯಕ್ರಮ ಎತ್ಕೊಂಡಿದ್ದಾರೆ. ಅದು ಇದು ಅವ್ರಿಗೆ ಶೋಭೆ ತರುವಂಥದ್ದಲ್ಲ. ನಾನೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ಹೇಳ್ತೀನಿ, ಶೋಭೆ ತರುವಂಥದ್ದಲ್ಲ ಇದು. ಕುಡಿಯೋ ನೀರಿನಲ್ಲಿ ರಾಜಕಾರಣ ಯಾರು ಮಾಡಿದವ್ರು ಯಾರು ಇಲ್ಲಿವರೆಗಾಗಿ ಬಹುಶಃ ಯಶಸ್ವಿ ಆಗಿಲ್ಲ. ಅನೇಕ ಜನ ಈ ರಾಜ್ಯದಲ್ಲಿ ಕೆ ಎನ್ ನಾಗೇಗೌಡರು ಇದ್ರು, ಎಚ್ ಎನ್ ನಂಜೇಗೌಡರು ಇದ್ರು, ಅನೇಕ ಜನ ನೀರಾವರಿ ತಜ್ಞರು ಹೋರಾಟ ಮಾಡಿದಂಥ ನಾಯಕರಿದ್ದಾರೆ. ಆದರೆ ಅಂಥ ಒಬ್ಬ ಮಹಾನ್ ನಾಯಕರನ್ನೇನೆ ವಿಧಾನಸಭೆಯಲ್ಲಿ ಹೊರಗಡೆ ಎಲ್ಲ ಹೋರಾಟ ಮಾಡಿ ಈ ರಾಜ್ಯಕ್ಕೆ ಏನೇನು ಅನುಕೂಲ ಪಡಿಬೇಕು, ಅನುಕೂಲ ಮಾಡಬೇಕು ಗಮನ ಸೆಳೆದ್ರು. ಆದರೆ ಈ ಒಂದು ರಸ್ತೆಯಲ್ಲಿ ಮನಗಿ ಇನ್ನೊಂದು ನೀರು ಕುಡಿಯುವಂಥದ್ದು, ನೀರು ನಿಲ್ಲಿಸುವಂಥದ್ದಕ್ಕೆ ಅದು ಸೌಜನ್ಯ ಅಲ್ಲ ಅಂತ ನಾನು ಭಾವಿಸಿದ್ದೀನಿ.
ಕಾರ್ಯಕರ್ತರುಗಳು, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಯಾವ ಯಾವ ಪಕ್ಷದ ಕಾರ್ಯಕರ್ತರುಗಳು,
No party, no party, no party.
ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಕ ಚಿತ್ರನಟದ ಅಧ್ಯಕ್ಷರು, ಪದಾಧಿಕಾರಿಗಳು, ಕೈಮಗ್ಗದ ಅಧ್ಯಕ್ಷರು, ನಮ್ಮ ರಾಜ್ಕುಮಾರ್ ಸಂಘಟನೆ ಅಧ್ಯಕ್ಷರು, ಮತ್ತೆ ಕಾರ್ಮಿಕರ ಸಂಘಟನೆಗಳು, ನಮ್ಮ ವಿದ್ಯಾರ್ಥಿ ಸಂಘಟನೆಗಳು ಎಲ್ಲರೂ ಸೇರಿ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಮಾಧ್ಯಮದವರು ಅವರೇ ಮೊದಲಿರೋದು.
ಅಲ್ಲ, ನಾನು ಅವ್ರಿಗೆ ಹೇಳಿದ್ದೀನಿ.
ಅವ್ರದ್ದು ಸಹ ಸೇರಿ ಹೋರಾಟ ಮಾಡ್ತಿದ್ವಿ. ಇದು ಪಕ್ಷಾತೀತವಾಗಿ ಹೋರಾಟ ಮಾಡಿ ತಾಲೂಕಿನ ಏಳಿಗೆನ ಜಯಿಸಕ್ಕೆ ಸಪೋರ್ಟ್ ಮಾಡಬೇಕು, ನಾವು ಇದ್ದೀವಿ ಅಂತ ಹೇಳ್ತಕ್ಕಂಥ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು
ಹೆಚ್ಚಿಗೆ ಪ್ರಚಾರ ನೀವೇ ಕೊಡ್ಬೇಕು.
ಸ್ವಾಮೀಜಿಗಳನ್ನ ಆಹ್ವಾನ ಮಾಡ್ತೀರಾ?
ಸ್ವಾಮೀಜಿಗಳು ಮುಕ್ತವಾಗಿ ಸ್ವಾಮೀಜಿಗಳು ಬರ್ ಬರ್ತಾರೆ. ಜಡೆದವ್ರ ಮಠ ಸ್ವಾಮೀಜಿಗಳಿಗೆ ಹೇಳ್ತೀವಿ, ಬಂಡೆ ಮಠದ ಎಲ್ಲರಿಗೂ ಹೇಳ್ತೀವಿ, ಎಲ್ಲರಿಗೂ ಆಹ್ವಾನ ಕೊಡ್ತೀವಿ.
ಎಲ್ಲ ಮಠದ ಸ್ವಾಮೀಜಿಗಳು, ತಾಲೂಕಿನ ಎಲ್ಲ ಮಠದ ಸ್ವಾಮೀಜಿಗಳು, ಎಲ್ಲ ಹಿರಿಯರು, ಎಲ್ಲ ಸಂಘ ಸಂಸ್ಥೆಗಳು, ಹಾಲಿ ನಮ್ಮ ಶಾಸಕರಾದ ಮತ್ತೊಮ್ಮೆ ಹೇಳ್ತೀನಿ ಎಚ್ ಸಿ ಬಾಲಕೃಷ್ಣ ಅವರು, ಬಾಲಣ್ಣವರು, ಎ ಮಂಜಣ್ಣವರು, ಪ್ರಸಾದ್ ಗೌಡ್ರು, ಎಲ್ಲರೂ ಎಚ್ ಎಂ ರೇವಣ್ಣವ್ರ ನೇತೃತ್ವದಲ್ಲಿ ಅವರೇ ಪ್ರಾರಂಭ ಮಾಡಿದ ಹೇಮಾವತಿ ನೀರು ತರಬೇಕು ಅಂತ. ಅವರು ಮುಂಚೂಣಿಗೆ ಬರ್ ಬರಬೇಕು ಅನ್ನೋದು ನನ್ನ ಒಂದು.
ಇವತ್ತು ಫೋನಲ್ಲೇ ಮಾತಾಡೋಣ ಅಷ್ಟೇ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಮಾಗಡಿ ಕೆಂಪೇಗೌಡರಿಗೆ, ಮಾಗಡಿ ತಾಲೂಕು ರೈತ ಬಾಂಧವರಿಗೆ, ಮಾಗಡಿ ಕೆಂಪೇಗೌಡರಿಗೆ ಹೇಮಾವತಿ ನಮ್ಮದು ನಮ್ಮದು, ಹೇಮಾವತಿ ಹೇಮಾವತಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.